ಚಾಲೆಂಜ್ ಮಾಡ್ತಾನೆ ನಿನಗೆ ಅಜಿತ್ ಹನುಮಕ್ಕನವರ. ಗಲ್ಲು ಶಿಕ್ಷೆ, ಡೆತ್ ಪನಿಷ್ಮೆಂಟ್ ದರ್ಶನ್ಗಾದ್ರ ಅವನ ಜೊತೆ ನಂದು ಹೋಗ್ಬಿಡ್ಲಿ, ಅವನ ಜೊತೆ ನನ್ನ ಗಲ್ ಶಿಕ್ಷೆಗೆ ಹೋಗ್ಬಿಡ್ಲಿ. ಆದ್ರೆ ಆ ದಿವಸನೇ ನೂರಲ್ಲ 1 ಕೋಟಿ ಪರ್ಸೆಂಟ್ ಗಲ್ಲು ಶಿಕ್ಷೆ ಆಗೋದಿಲ್ಲ. ರೇರೆಸ್ಟ್ ಆಫ್ ರೇರ್ ಕೇಸ್ ಅಲ್ಲದ. ಮೊನ್ನೆ ಅವನ ಆಂಕರ್ ಹೇಳಕತ್ತಿದ್ದ, ರೇರೆಸ್ಟ್ ಆಫ್ ರೇರ್ ಕೇಸ್ ಅಂದ್ರೆ ಏನ್ ಗೊತ್ತೈತೆ ನಿಮ್ಗೆ? ಓದಿದಿರೇ? ರೇರೆಸ್ಟ್ ಆಫ್ ರೇರ್ ಕೇಸ್ ಅಂದ್ರೆ ಕ್ರಿಮಿನಲ್ ಜೂರಿಡಿಕ್ಷನ್ ಅಲ್ಲಿ ಸುಮಾರು 1000 ಪೇಜ್ ಇದೆ, 1000 ಪೇಜ್ ಇದೆ. ರೇರೆಸ್ಟ್ ಆಫ್ ರೇರ್ ಕೇಸ್ ಅನ್ನೋದಕ್ಕೆ 1000 ಅಥಾರಿಟೀಸ್ ಅದಾವೆ, 1000 ಡಿಸಿಷನ್ ಅದಾವೆ. ಕೆಲಸ ಇಲ್ಲ ಬಗಸಿಲ್ಲ, ಮ್ಯಾಲ್ ಕುತ್ಕೊಂಡು ಬೊಗಳ್ತೀರೆ, ನಾಚಿಕೆ ಮಾನ ಮರ್ಯಾದೆ ಇಲ್ಲ ನಿನಗೆ. ಯಾಕೆ ಹೇಳಪ್ಪ, ಏನು ದರ್ಶನ್ ಏನ್ ರೇಪ್ ಮಾಡಿದ್ನ ಏನ್ ಹಂಗಾಗಿ ಒದ್ರು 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 ಒದ್ರಿದಲ್ಲ ಅಜಿತ್ ಹನುಮಕ್ಕನವ್ರು ಒದ್ರದು ಒದ್ರು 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 ಒದರ್ತಿಯಲ್ಲ ದರ್ಶನನ್ ಬಗ್ಗೆ, ಆ ಪವಿತ್ರ ಗೌಡನ್ ಬಗ್ಗೆ ಒದರ್ಸ್ತೀಯಲ್ಲ. ಅದೇನೋ ಹೇಳ್ತಾರಲ್ಲ, ಮಾಡಿದರ ಪಾಪ ಆಡಿದರ ಬಾಯಾಗ ಅಂತ. ಅದೊಂದು ಹೆಣ್ಣು ಒಂದು ಮಗು ಇಟ್ಕೊಂಡು ಏನೋ ಜೀವನ ಮಾಡಿದಾಳಕಿ, ದುಡಿದಳೋ ಏನು ಹೊಡೆದಳೋ ಏನೋ, ದರ್ಶನ್ಗೆ ಅವ್ರಿಗೆ ಏನೈತಿ ಅಂತಂದೇಳಿ ನಾನು ನೋಡಿದ್ದೆ. ನೀನು ಅಕ್ರಮ ಸಂಬಂಧ ಐತಿ ಅಂತ ಯಾವನಾರ ನೋಡಿದಿರಿ? ಆ ಯಾಕೆ ಫ್ರೆಂಡ್ಶಿಪ್ ಇರಬಾರ್ದ ಅವರು? ಆ ಫ್ರೆಂಡ್ಶಿಪ್ ಐತಿ ಅಂದ್ಕೂಡ್ಲೆ ಏನೋ ಒಂದು ಮಗು ಇಟ್ಕೊಂಡಿದ್ದೆ, ದುಡಿಮೆಗೆ ಏನಾರ ಹೆಲ್ಪ್ ಮಾಡಿರ್ಬೋದು ಅಥವಾ ಆಕಿ ದುಡಿದಿರ್ಬೋದು. ಪವಿತ್ರ ಗೌಡ ದುಡಿದಿಲ್ಲ ಅಂತ ಹೆಂಗ್ ಹೇಳ್ತೀರಿ? ಆ ಅವು ಏನೇನೋ ಒಂದೊಂದು ಬಂದು ಬೆಂಗಳೂರಿಗೆ ಬಂದು ಏನೋ ಒಂದು ಮಾಡಿ ಹೆಂಗಂಗ ಮಾಡಿ ಬೆಂಗಳೂರಾಗ ಜೀವನ ಮಾಡೋದು ಹಗರೇನ್ರಿ? ಅವ್ರೊಂದು ಯಾವ್ದೋ ಒಂದು ಏನೋ ಮಾಡ್ಕೊಂಡಿದಾರೆ ಮಟ್ಟಿದ್ದಾರೆ ಅವರ ಶೀಲದ ಬಗ್ಗೆ, ಅವರ ಇದ್ರ ಬಗ್ಗೆ. ಆ ಅಂದ್ರೆ ಕೋರ್ಟ್ನೊಳಗೆ ಏನ್ ನಡೀತಿದೆ ಅನ್ನೋದು ಅಜಿತ್ ಹನುಮಕ್ಕನವ್ರಿಗೆ ಹೇಳ್ತಾನೆ. ಅಜಿತ್ ಹನುಮಕ್ಕನವ್ರ ಅಲ್ಲಿ ಮ್ಯಾಲ್ ಕುತ್ಕೊಂಡು ನೀನ್ ದೊಡ್ಡ ಮಾಂಡಲಿಕ ಮಾಡಿದಂಗೆ ಮಾಡ್ತಾನ. ಏ ಅಜಿತ್ ಹನುಮಕ್ಕನವರ, ನೀನು ತಿದ್ದಿಕೆಂದು ನೀನು ಏನು ಹೇಳಕ್ ಬರಬೇಡ ಟಿವ್ಯಾಗ. ಏ ಆ ಸುವರ್ಣ ಚಾನಲ್ನರ, ನೀವು ಅಜಿತ್ ಹನುಮಕ್ಕನವ್ರನ್ನ ಬಿಡಿಸಿ ಬೇರೆ ಆಂಕರ್ನ ಹಚ್ಚಲಿಲ್ಲದ್ರ ಮಾತ್ರ ಸುಮ್ಮನೆ ವಿಕೋಪಕ್ಕೆ ಹೋಗ್ತಾ ನೋಡ್ರಿ. ಜನ ಕ್ರೇಜ್ ಆಗಿದ್ದಾರೆ ನಿಮ್ಮ ಮೇಲೆ, ಜನ ಬಹಳ ಇದು ಆಗಿದ್ದಾರೆ, ಕ್ರೇಜ್ ಆಗಿದ್ದಾರೆ. ಎಲ್ಲ ಸಂಜನಾ ಮಂಜನಾ ಅಂತರ್ನೆಲ್ಲ ಹಾಕ್ಯಂದ್ ರುಬ್ಬಿದಾಗ ಜನ ಸುಮ್ಮನದ್ರು. ಇಂಥ ಸೆಲೆಬ್ರಿಟಿ ಬಗ್ಗೆ ಹಾಕ್ಯಂದ್ ಏನ್ ಬೇಕಾದ್ನ ಹೇಳ್ಕೊಂತ ಹೋದ್ರ ಅವನ ವೈಯಕ್ತಿಕ ಚರಿತ್ರೆ ಕೇಸ್ ಆಗಿದ್ರ ಬಗ್ಗೆ ಮಾತಾಡ್ಲ್ರಿ. ಆ ಇವನು ವೈಯಕ್ತಿಕ ಏನ್ ಮಾತಾಡ್ತಾನ ಅವನು ಅಜಿತ್ ಹನುಮಕ್ಕನವರ? What the mandate casted upon him? ದರ್ಶನನ ವೈಯಕ್ತಿಕ ವಿಚಾರ ಮಾತಾಡಕ ಅವನ್ ಯಾವನು? ಅವನ್ ಯಾರ್ರಿ ದರ್ಶನನ ಪರ್ಸನಲ್ ಮಾತಾಡಕ? ಕೇಸಿನ ಬಗ್ಗೆ ಮಾತಾಡ್ಕ. ಕೇಸ್ ಹಾಕಿದೆ, ಅದಾಗಿದೆ, ಇದಾಗಿದೆ, ಗಲ್ ಶಿಕ್ಷೆ ಆಗ್ತದೆ, 2 ಪಟ್ಟು ಗಲ್ ಶಿಕ್ಷೆ ಆಗ್ತದೆ, 3 ಪಟ್ಟು ಗಲ್ ಶಿಕ್ಷೆ ಆಗ್ತಿದೆ ಅಂತ ಹೇಳು. ಸಂಗೊಳ್ಳಿ ರಾಯಣ್ಣದಾಗ ಅಲ್ಲ ಗಲ್ ಶಿಕ್ಷೆ ಆಗ್ಬಿಟ್ಟಿದೆ ದರ್ಶನ್ಗೆ. ದರ್ಶನ ಸಂಗೊಳ್ಳಿ ರಾಯಣ್ಣದಾಗ ಬ್ರಿಟಿಷರು ನೇಣು ಹಾಕಿದ್ದಾರೆ, ಸತ್ತುದಾನೆ. ಈಗ ಇನ್ನೂ ಒಮ್ಮೆ ನೇಣು ಹಾಕ್ಲಿ ನಮ್ಮ ಸರ್ಕಾರ, ನಮ್ಮ ಸುಪ್ರೀಂ ಕೋರ್ಟ್ ಬಿಟ್ಟ ಹೋಗಿ ಅಲ್ಲಿ ನೇಣು ಇನ್ನೊಮ್ಮೆ ಹಾಕ್ಲಿ ದರ್ಶನ್ಗೆ. ಅವನು ಈ ದೇಶದ ಸ್ವಾತಂತ್ರ್ಯ ಯೋಧ ಆಗ್ತಾನೆ.
ಏನ ಸಾಮಾಜಿಕವಾಗಿ ಏನು ಅತ್ಯಾಚಾರ ಮಾಡಿ, ಏನು ತುಡುಗು ಮಾಡಿ, ಏನು ಯಾವಂದರ ಗಂಟು ಹಾಕಿ, ಏನು ಬೇನಾಮಿ ಆಸ್ತಿ ಮಾಡಿ, ಏನು ಈ ದೇಶದ ದ್ರೋಹ ಮಾಡಿ ಅವನೇನು ಜೈಲಿಗೆ ಹೋಗಿಲ್ಲ. ಈಗ ಯಾರ್ದೋ ಹೆಣ್ಮಗಳಿಗೆ ಕೊಟ್ಟಿದ್ದಾರೆ, ಮತ್ತೆ ಅದು ಅನ್ಯಾಯ ಅಂತ ಹೋಗಿ ಹೊಡೆದಿರ್ಬೇಕು. ಹೊಡೆದದಾನಂತ ನಾನು ಅಡ್ಮಿಟ್ ಮಾಡೋದಲ್ಲ, ಹೊಡೆದಿರಬೇಕು.